ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಮಕರ ಸಂಕ್ರಾಂತಿಗೆ ವಿಶೇಷವಾದ ಮಹತ್ವವಿದೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ವಿಶೇಷವಾದ ಅಂದರೆ ಮುಹೂರ್ತ ಯಾವಾಗಿದೆ ಅಂದರೆ, ಒಳ್ಳೆ ಟೈಮ್ ಯಾವಾಗಿದೆ ಅಂದರೆ, ಪುಣ್ಯಕಾಲ ಅವಧಿ ಬೆಳಗ್ಗೆ ಬೆಳಗ್ಗೆ 9 ಓ ಕ್ಲಾಕಿಂದ 5:46 ವರೆಗೂ ಇದೆ. ಅಂದರೆ 9 ಗಂಟೆಯಿಂದ ಸಂಜೆ 5 ಗಂಟೆ 46 ನಿಮಿಷದವರೆಗೂ ಇದೆ. ಮಕರ ಸಂಕ್ರಾಂತಿಯ ಮಹಾ ಪುಣ್ಯಕಾಲ ಜನವರಿ 14ರ ಬೆಳಗ್ಗೆ ಬೆಳಗ್ಗೆ 9ರಿಂದ 10:48ವರೆಗೂ ಇದೆ. 9 ಗಂಟೆ ಇಂದ 10 ಗಂಟೆ 48 ನಿಮಿಷದವರೆಗೂ ಇದೆ. 1 ಗಂಟೆ 45 ನಿಮಿಷಗಳ ಮಕರ ಸಂಕ್ರಾಂತಿ ಸ್ನಾನದ ಸಮಯ ಆಗಿರುತ್ತೆ. ಅವತ್ತೇನಾದರೂ ನಾವು ತೀರ್ಥಯಾತ್ರೆಗೆ ಏನಾದರೂ ಇದಾಗಿದ್ರೆ, ಹೋಗಿದ್ರೆ ತುಂಬಾ ತುಂಬಾ ಒಳ್ಳೆಯದು. ಗಂಗಾ ಸ್ನಾನ ಮಾಡೋದ್ರಿಂದ ನಮಗೆ ಮೋಕ್ಷ ಸಿಗುತ್ತೆ. ಅದೇ ರೀತಿ ಹೋದ ಜನ್ಮದಲ್ಲಿ ನಾವು ಪಾಪ, ಕರ್ಮ, ಅಜ್ಞಾನದಿಂದ ನಾವೇನಾದರೂ ಮಾಡಿದರೂ ಕೂಡ ಅದು ಕೂಡ ನಾಶ ಆಗುತ್ತೆ. ಈ ದಿನ ಶುಭ ದಿನ. ಸ್ನಾನ ಮತ್ತು ದಾನಕ್ಕೆ ವಿಶೇಷವಾದ ಮಹತ್ವವಿದೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದ ಕೂಡಲೇ ದೇವತೆಗಳಿಗೆ ಹಗಲು ಮತ್ತು ರಾಕ್ಷಸರಿಗೆ ರಾತ್ರಿ ಆರಂಭವಾಗುತ್ತದೆ. ಮಾಘ ಮಾಸ ಪ್ರಾರಂಭವಾಗುತ್ತದೆ. ಈ ದಿನ ನೀರು, ಕೆಂಪು ಬಟ್ಟೆ, ಗೋಧಿ, ಹೂಗಳಿಂದ ಸೂರ್ಯನಾರಾಯಣಿಗೆ ಅರ್ಪಿಸಿದರೆ, ಪೂಜೆ ಮಾಡಿದರೆ ಒಳ್ಳೆಯ ಫಲ ಸಿಗುತ್ತೆ. ನಾವು ಸ್ನಾನ ಮಾಡಬೇಕಾದ್ರೆ ಮೈಗೆಲ್ಲ ಬ್ಲ್ಯಾಕ್ ಕಲರ್ ಎಳ್ಳು ಇರುತ್ತಲ್ಲ, ಅದರಿಂದ ಏನಂತಾರೆ, ನೀರಲ್ಲಿ ಸ್ವಲ್ಪ ಹಾಕಿಬಿಟ್ಟು ಇದು ಹಾಕಿಬಿಟ್ಟು ಸ್ನಾನ ಮಾಡಬೇಕು. ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡಿದ್ರೆ ಒಳ್ಳೆಯದು. ನಾವು ಅದನ್ನೆಲ್ಲ ದಾನ ಮಾಡಿದ್ರೆ, ನಮ್ಮ ಮನೇಲಿ ಎಲ್ಲರೂ ಅದನ್ನು ಕೂಡ ಸೇವಿಸಿದರೆ, ಅವತ್ತಿನ ದಿನ ಎಳ್ಳೆಲ್ಲ ಸೇವಿಸಿದರೆ ವಿಶೇಷವಾದ ಫಲ ಸಿಗುತ್ತೆ. ಮತ್ತು ಅಕ್ಕಪಕ್ಕ ಬಂಧು ಬಳಗ ಪ್ರತಿಯೊಬ್ಬರಿಗೂ ಅದನ್ನು ದಾನ ಮಾಡಬೇಕು. ಇವತ್ತು ವಿಶೇಷವಾದ ಊಟ ಪ್ರಸಾದ ಅಂದರೆ ಪೊಂಗಲ್ಲು, ಪೊಂಗಲ್ಲು, ಹುಗ್ಗಿ, ಭೋಗಿ ಹಬ್ಬ ಅಂತಲೂ ಹೇಳ್ತಾರೆ, ಭೋಗಿ ಅಂತಲೂ ಕರೀತಾರೆ. ಹಾಗೆ ಇವತ್ತಿನ ದಿನದಲ್ಲಿ ಇದೇ ಹಸುವಿಗೆ ಪೂಜೆ ಮಾಡಿದ್ರೆ ಶ್ರೇಷ್ಠ. ಆಮೇಲೆ ಇವತ್ತು ಹಸು ಕರುಗಳಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಊರೆಲ್ಲ ಏನಂತಾರೆ ಮೆರವಣಿಗೆ ಮಾಡ್ತಾರೆ. ಆಮೇಲೆ ಇವತ್ತಿನ ದಿನ ಗಾಳಿಪಟ ಕೂಡ ಚಿಕ್ಕ ಮಕ್ಕಳು ದೊಡ್ಡವರೆಲ್ಲ ಇದು ಮಾಡ್ತಾರೆ, ಹಾರಿಸ್ತಾರೆ. ಇವತ್ತು ಚಳಿಯಿಂದ ಬೆಚ್ಚನೆಯ ವಾತಾವರಣ ಪ್ರಾರಂಭವಾಗುತ್ತೆ ಇನ್ನು ಮುಂದೆ. ಇದು ಏನಂತಾರೆ ಸುಗ್ಗಿ ಹಬ್ಬ ಅಂತಲೂ ಹೇಳ್ತಾರೆ. ಮದುವೆಯಾದ ಮಹಿಳೆಯರು, ಸ್ತ್ರೀಯರು ಬಾಳೆಹಣ್ಣನ್ನು ಮುತ್ತೈದೆಯರಿಗೆ ದಾನ ಮಾಡೋದ್ರಿಂದ ವಿಶೇಷವಾದ ಫಲ ಸಿಗುತ್ತೆ, ಅದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಧನ್ಯವಾದ. Thank you.